ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ. ಇವತ್ತು ಗುರುವಾರದ ಗುರುವಂದನೆಗಳನ್ನು ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನು ತಿಳಿಸ್ತಾರೆ ನೋಡಮ್ಮ. ಇವತ್ತೊಂದಿನ ಎಂಥದ್ರಲ್ಲಿ ಸಿಕ್ಕಾಕೊಂಡಿವಿ, ಏನು ಮಾಡಬೇಕು, ನಾವು ಹೇಗಿರಬೇಕು ದಿನವೆಲ್ಲ ಅಂತ ನೋಡೋಣ. ಒಂದು ಈ ಭಿನ್ನವಾಗಿ ಆಲೋಚಿಸೋ ಬುಕ್ಕಿಂದ ಒಂದು ಅಧ್ಯಯನ ತೆಗೆಯೋಣ ಮ್ಯಾಜಿಕ್ ಬುಕ್ಕಿಂದ. ಇವತ್ತು ನಾವು ಹೇಗಿರಬೇಕು, ನಿನ್ನೆ ನೋಡಿದ್ರಲ್ಲ ಹೇಗೆ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಅನವಶ್ಯವಾಗಿ ಎಷ್ಟು ಮಾತಾಡಬೇಕಂತ ತಿಳಿಸಿದ್ರಲ್ಲ ಗುರುಗಳು. ಹೆಚ್ಚಿಗೆ ಅವಶ್ಯ ಇದ್ದಷ್ಟು ಅಷ್ಟೇ ಮಾತಾಡಬೇಕು ಅಂತ ನಿನ್ನೆ ತಿಳಿಸಿದ್ರು. ಅದನ್ನು ಬರೀ ಕೇಳಿದ್ವಾ ಬಿಟ್ವಾ ಮಾಡಬಾರ್ದು, ಸ್ವಲ್ಪ ಪರಿಪಾಲನೆಯಲ್ಲಿ ಇರಬೇಕು, ಆಚರಣೆಯಲ್ಲಿ ಇರೋಣ. ಯಾಕಂದ್ರೆ ನಮ್ಮ ಮಾತುಗಳು ಅದ್ಭುತವಾಗಿ ಆಗಬೇಕು ಅಂದ್ರೆ ಜಾಸ್ತಿ ಮೌನನೇ ಇರ್ಬೇಕು ಅನ್ಸತ್ತೆ. ಯಾಕಂದ್ರೆ ಚಂತನ ಒಳ ಒಳ ಒದರಿದ್ರೆ ಅದಕ್ಕೇನು ಬೆಲೆನೇ ಇರಲ್ಲ ಅನ್ಕೋತೀನಿ. ಅದು ಎಸ್, ಅದು ಕರೆಕ್ಟೇ. ಅನ ಅವಶ್ಯ ಇದ್ದದಿಷ್ಟು ಮಾತಾಡಿದ್ರೆ ಬೆಲೆ ಐತೆ, ಮಾತಾಡಿದ್ದೇ ಮಾತಾಡಿದ್ರೆ ಭಯ ಅದಕ್ಕೆ ಬೆಲೆ ಇರೋದಿಲ್ಲ. ಇವತ್ತೊಂದು ವಾಣಿ, ಗುರುವಾಣಿ ಅಂತ ಸರ್ ಏನೋ ಬಂದೈತಪ್ಪ ಇದು ನಮಗೆ ಐತೆ ಅನ್ಕೋತೀನಿ. ಎಲ್ಲ ನಮಗೆ ಇರ್ತಾವೆ. ಎಸ್, ಓಕೆ. ಏನು ಹೇಳ್ತಾರೆ ತಿಳಿಸ್ತಾರೆ ಗುರುಗಳು. ಇರುವ ಒಳಿತನ್ನು ಗುರುತಿಸು, ಬರಬೇಕಾದ ಒಳಿತಿಗೆ ಅದೇ ಗಟ್ಟಿ ಅಡಿಪಾಯವಾಗುತ್ತದೆ ಅಂತ ತಿಳ್ಸಕತ್ತಾರ. ಇರುವ ಒಳಿತು ಈಗ ಒಳ್ಳೇದೈತಲ್ಲ, ಈಗ ಒಳ್ಳೇದಾಗಿದೆ ಅಲ್ಲ, ಏನದ ನೋಡೋಣ ಗುರುಗಳು ಏನು ತಿಳಿಸ್ತಾರಂತ ನಮಗೇನು ಗೊತ್ತಾಗ್ತದ. ಓದೋಣ ಮೊದಲ, ಓದಿ ಅದ್ರ ಬಗ್ಗೆ ನಾವು ಎಷ್ಟರ ಮಟ್ಟಿಗೆ ಇದ್ದೀವಿ, ನಾವು ಎಷ್ಟು ಒಳ್ಳೆಯವರಾಗಿದ್ದೀವೋ ಕೆಟ್ಟವರಾಗಿದ್ದೀವಿ, ಏನು ಒಳ್ಳೇದಾಯ್ತು ನಮಗೆ ಅಂತ ಇದ್ದಿರಬೇಕು. ಎಸ್ ಎಸ್ ಓಕೆ, ನೋಡೋಣ. ಭಾಳ ಖುಷಿ. ನಮ್ಮ ಜೀವನದಲ್ಲಿ ಯಾವಾಗಲೂ ಒಳ್ಳೆಯದು ನಡೆಯಬೇಕು ಎಂದು ಅಂದುಕೊಳ್ಳುತ್ತಲೇ ಇರುತ್ತೇವೆ. ಹಾಗೆ ಒಳ್ಳೆಯದು ನಡೆಯಬೇಕು ಎಂದರೆ ನಮ್ಮ ಅಂತರ್ಯದಲ್ಲಿ ಒಳ್ಳೆಯ ಭಾವನೆಗಳು ಇರಬೇಕು. ಯದ್ಭಾವಂ ತದ್ಭವತಿ. ನಮ್ಮ ಜೀವನದಾಗ ಇದೇ ಮೊದಲು ಮರ್ತಿರೋದು ನಾವು, ನನಗನ್ಸಿ ಮಟ್ಟಿಗೆ. ಯಾಕಂದರೆ ನಾವು ಬೇರೆಯವರಿಗೆ ನಮ್ಮ ಭಾವನೆಯೇ ಸರಿ ಇಲ್ಲ, ನನ್ನ ಆಲೋಚನೆಯೇ ಸರಿ ಇಲ್ಲ. ಮೊದಲು ನಾನು ಚಲೋ ಆಗ್ಬೇಕಂತ ಏನಲ್ಲತ್ತೀನಿ, ಇನ್ನೊಬ್ರು ಮುಣುಗ್ಸೋದು ಎಲ್ಸೋದು ಮಾಡ್ಕತ್ತೀನಿ. ನಾನು ಚಲೋ ಆಗ್ಬೇಕಂದ್ರೆ ಅವ್ರಿಗೆ ತುಳಿದು ತುಳಿದು ಏರ ಹಬ್ಲಕತ್ತೀನಿ. ಅದಕ್ಕೆ ನಮ್ಗೆ ಹೆಂಗೆ ಚಲೋದಾಗ್ತದ? ಅದಕ್ಕೆ ನಾನು ಇನ್ನೊಬ್ಬರನ್ನ ಕೈ ಹಿಡಿದು ಜಕ್ಕೊಂಡು ಕೈ ಹಿಡಿದು ಎಬ್ಬಿಸಿದಾಗ ನನಗೆ ಒಳ್ಳೇದಾಗ್ತದ. ನನ್ನ ಭಾವನೆ ಹೇಗಿರ್ತೈತಿ ಹಾಗೆ ನನ್ನ ಜೀವನ ಆಗ್ತದೆ. ನಾನು ಒಬ್ಬರು ಕೆಟ್ಟದಾಗಲಿ ಅಂತಂದ್ರೆ ನಾ ಅವ್ರಿಗೆ ದ್ವೇಷ ಬಯಸೋದು, ಆದ್ರೆ ನಾ ಮಾತ್ರ ಕೆಟ್ಟ ಒಳ್ಳೇದಾಗ್ಬೇಕಂತ ನನಗೆ ಎಲ್ಲಿ ನ್ಯಾಯ ಇದು? ಅವ್ರನ್ನ ಒಳ್ಳೇದು ಬಯಸಿದ ಇದು ನ್ಯಾಯ ಎಲ್ಲೈತೆ ಅಂದ್ರೆ ಈ ಪ್ರಾಪಂಚಿಕ ವಿಷಯದಲ್ಲಿ ನ್ಯಾಯ ಇಲ್ಲ. ಇದು ಹಂಗನೆ ತುಳಿದೇ ಬದುಕುದ ಜೀವನ ಅಂತ ತಿಳ್ಕೊಂಡ್ಬಿಡ್ತೀವಿ ಅಜ್ಞಾನದಲ್ಲಿದ್ದಾಗ. ಈಗ ಧ್ಯಾನಕ್ಕೆ ಬರೋದಕ್ಕಿಂತ ಮುಂಚೆ ಹ್ಞೂ ಅವ್ರು ಬೈದ್ರಂದ್ರೆ ನಾವು ಬೈಸೋಬೇಕೇನು, ಯಾಕೆ ಬೈಸೋಬೇಕು, ಅವ್ರಿಂದ ನಮಗೇನು ನಾವೇನು ತಪ್ಪು ಮಾಡಿವೇನೋ ಅಂತ ಅಂತಿದ್ವಿ. ಅಲ್ಲಿ ಏನೈತಿ ಅದು ನನ್ನ ಆಲೋಚನೆ ಏನಾಗಿರ್ತದ, ನಾವು ಬೈಬೇಕು ಅಂತ ಇರ್ತೈತಲ್ಲ. ಇವಾಗ ನಾವು ಕ್ಷಮಿಸೋಣ, ಇದು ಎಲ್ಲಿ ಬರ್ತೈತಿ ಸಿಗ್ತದಂದ್ರೆ ಆಧ್ಯಾತ್ಮಿಕದಲ್ಲಿ ಸಿಗ್ತೈತಿ, ಈ ಧ್ಯಾನದಲ್ಲಿ ಸಿಗ್ತೈತಿ. ಈ ಧ್ಯಾನ ಮಾಡಿದಾಗ ಎಲ್ಲರನ್ನ ಯಾಕೆ ಬೈಲಕ್ಕೆ ಬಿಡು, ಸರಳ ಸ್ವೀಕಾರ ಮಾಡ್ಕೊಳ್ಳೋ ಮನೋಭಾವ ಬರ್ತೈತಿ. ಆವಾಗ ಬಂದಾಗ ಏನಾಗ್ತದ, ಈ ಥರ ಈ ಸದ್ ಸರ್ ತಿಳಿಸಿದ್ರಲ್ಲ ಗುರುಗಳು, ನಿನ್ನ ಮನಸ್ಸು ಭಾವನೆ ಹೇಗಿರ್ತದ ಹಾಗೆ ಆನಂದವಾಗಿರ್ತಿ. ಅವಾಗ ಹಾಗೆ ಕಡ್ಡಿ ಬಡ್ಡಿ ಬಡಿ ನನಗಂದ್ರೂ ಅವ್ರಿಗೊಂದು ಅನ್ನೋದು ನಾನು, ಹ್ಞೂ ಅವ್ರಿಗೊಂದು ಅಂದು ಅವ್ರ ರಿಪ್ಲೈ ಏನು ಬರ್ತೈತಿ, ಮತ್ತು ಅದೇ ಬರ್ತದಲ್ಲ, ನನ್ನ ಆಲೋಚನೆ ಏನು ಇರ್ತದೆ ಹಂಗೆ ಬರೋದಲ್ಲ, ಅದು ಹಾಗೆ ಮಾಡ್ತಿದ್ವಿ. ಇವಾಗ ಏನು ಹೇಳ್ತಾರೆ, ಯದ್ಭಾವಂ ತದ್ಭವತಿ, ನೀನೇನು ಯೋಚನೆ ಮಾಡ್ತಿ, ನೀನೇನು ಆಲೋಚನೆ ಮಾಡ್ತಿ, ನಿನ್ನ ಮನಸ್ಥಿತಿ ಹೆಂಗಿರ್ತದೆ ವಾಪಸ್ ನಿನಗೆ ಬರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಇದನ್ನು ಕಟ್ ಒಂದರ ಮಾರ್ಕ್ ಮಾಡಿಬಿಟ್ರು ಗುರುಗಳು ಅಂತ ಐತೆ ನೋಡಿರಿ. ಎಷ್ಟು ಅದಕ್ಕೆ ನನ್ನಲ್ಲಿ ಯದ್ಭಾವಂ ತದ್ಭವತಿ, ನಮ್ಮ ಭಾವನೆಗಳು ಹೇಗೆ ಇರುತ್ತೋ ನಮ್ಮ ಬದುಕು ಹಾಗೆ ಇರುತ್ತದೆ. ಇದು ಗೊತ್ತೇ ಇರಲಿಲ್ಲ ನಿಜವಾಗ್ಲೂ. ಈ ಆಧ್ಯಾತ್ಮಿಕ ಬರೋ ತನಕ ಗೊತ್ತಾಗಲಿಲ್ಲ ನೋಡ್ರಿ ನಮ್ಗೆ, ನನಗಂತೂ ಗೊತ್ತಾಗಲಿಲ್ಲ. ಇವಾಗ ನಾನಿನ್ನು ಬರೀ ಏನು ಮಾಡಬೇಕು, ನಾನು ನಾನು ಅನ್ಬೇಕು, ನಾನು ನಾನು ಅನ್ನ ಈ ನಾನು ನಾನು ಅಂದು ನಾನು ಇಲ್ಲಿಗೆ ಬಂದೆಲ್ಲ ನನಗೆ ಭಾಳ ಖುಷಿ ಆಗ್ತದೆ. ಅದು ನಾನು ಅನ್ನೋ ಅಹಂಕಾರನೂ ಕೂಡ ನನಗೊಂದು ಇದೊಂದು ನಾಂದಿ ಆಯಿತು. ಎಲ್ಲಿ ಈ ಆಧ್ಯಾತ್ಮಿಕ ಬರ್ಲಾಕ. ನಾನು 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 ಅಂದಿದ್ದೆ, ನನ್ನ ಕಿಡ್ನಿ ಹೋಯಿತು. ಎಲ್ಲರೂ ಅತ್ತೀವಿ, ನಾನೇ ಅಂತಲ್ಲ. ಇವಾಗ ಏನು ನೀವು ಭಾಳ ಅಂದಿರೇನ್ರಿ, ನನಗಿಂತ ದುಪ್ಪಟ್ಟು ಅನ್ನೋರು ಅದಾರ. ಬರೀ ನಂದೇ ಆಗಲಿ ನಾನೇ ಅಲ್ಲಿ, ಗಂಡ ನನ್ನ ಕೈಯಾಗ ಇಡಬೇಕು, ಮಕ್ಕಳು ನನ್ನ ಕೈಯಾಗಿರಬೇಕು, ನಾ ಹೇಳ್ದಂಗೆ ಕೇಳಬೇಕು, ಈ ಥರ ಇಂಥವು ಭಾಳ ಇರ್ತಾವೆ. ಇವೆಲ್ಲರ ಹತ್ರ ಇರೋ ಗುಣಗಳೇ ಇವು, ಮನಸ್ಸಿನ ಗುಣಗಳು. ಆದ್ರೆ ನಾನಿಟ್ಟು ಹೇಳ್ಕೊಳಕತ್ತೀನಿ, ನನ್ನ ಪಶ್ಚಾತ್ತಾಪ ನಾನು ಅಂದ್ಬಿಟ್ಟು ಹಿಂಗಾಯ್ತಲ್ಲ ಅಂತ ನಾನು ಹೇಳ್ಕೊತಿದ್ದೀನಿ. ಹೇಳ್ಕೊಳ್ಳೋಷ್ಟು ಜ್ಞಾನ ಬಂತಲ್ಲ, ಖುಷಿ ಅಂತೀನಿ ನಾನು. ಒಳ್ಳೆಯದು ಹೇಳ್ಕೊಳ್ಳೋಷ್ಟು ಒಳ್ಳೇದು. ಯಾಕಂದ್ರೆ ನಮ್ಮ ತಪ್ಪನ್ನು ನಾವು ಅರಿ ಗುರ್ತಿಸೋಕ್ಕೆ ಹೋಗಲ್ಲ. ಅಜ್ಞಾನದಲ್ಲಿದ್ದಾಗ ನಾವು ಮಾಡಿದ ತಪ್ಪು ನಮಗೆ ಗೊತ್ತೇ ಆಗೋದಿಲ್ಲ. ಇವಾಗ ನಾವು ನಮ್ಮ ತಪ್ಪು ಮಾಡಿದ ನಾನು ಅಯ್ಯೋ ಅವ್ರಿಗೆ ಬೈಬಾರ್ದಾಗಿತ್ತು, ಬೈದ್ನೆಲ್ಲ, ಅನ್ಬಾರ್ದಾಗಿತ್ತು ಅನ್ನೆಲ್ಲ ಅಂತ ನನ್ನ ಮನಸ್ಸಿಗೆ ನಾನು ತಿಳಿಲಕತ್ತಲ್ಲ, ಅಲ್ಲಿಗೆ ನಾನು ಅರ್ಧ ಸಾಧನೆ ಮಾಡ್ದಂಗೆ. ಅವಾಗ ಆರಾಮ್ ನೆಮ್ಮದಿಯಾಗಿರ್ತೀನಿ. ಯಾಕಂದ್ರೆ ನನ್ನನ್ನು ಅವಲೋಕನ ಮಾಡ್ಕೊಳಕ್ಕೆ ಶಾಣೆ ಆದ್ನಲ್ಲ, ಸ್ವಲ್ಪ ದಾರಿ ಹಿಡಿದ್ನಲ್ಲ. ಅದಕ್ಕಾಗಿ ಏನು ಮಾಡಬೇಕು, ನಾನು ಹೇಗೆ ಆಲೋಚನೆ ಮಾಡ್ತೀನಿ, ನನ್ನ ಬದುಕು ಹೇಗಿರ್ತದೆ ಅಂತ ನನಗೆ ಈಗ ಗೊತ್ತಾಗ್ಯದ. ಅದಕ್ಕೆ ನಾನು ಹೇಳ್ತೀನಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಆ ಜಗತ್ತದಾಗ ಒಬ್ಬಳಾಗಿದ್ದೀನಿ. ಸರ್ವೇ ಜನ ಜುಗ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿರಲಿ, ಅದರೊಳಗೆ ನಾನು ಸುಖವಾಗಿರ್ತೇನೆ. ಎಲ್ಲರೂ ಮಾತ್ರ ಕೆಟ್ಟದಾಗಿ ಅವ್ರು ಏನಾರ ಮಾಡ್ಕೊಳ್ಳಿ, ಏನಾರ ಬಿಡಲಿ, ಹಾಳಾಗಿ ಹೋಗಲಕ್ಕ, ನಾನಾರು ಚಲೋ ಇರ್ತೀನಿ ಅಂದ್ರೆ ಅದು ಎಲ್ಲಿದ್ದೀನಿ ನಾನು, ಅದೇ ಗುಂಪಿನಾಗ ಇದ್ದೀನಿ ಅಂದಮೇಲೆ ಅದು ನನಗೂ ಬರ್ತೈತಲ್ಲ. ಅದೇ ಗುಂಪಿನಾಗ ಇರ್ತೀವಿಲ್ಲ ನಾವು, ಇದೇ ಗುಂಪಿನಾಗ ಇದ್ದೀವಲ್ಲ ಈಗ ಅಂತಂದ್ರೆ, ಇವಾಗ ನಾವು ಅವ್ರನ್ನ ದ್ವೇಷ ಮಾಡೋದು, ದ್ವೇಷ ಮಾಡು, ಅವರು ನಮಗೆ ದ್ವೇಷ ಮಾಡ್ತಾರೆ. ಸಿಟ್ಟು ಮಾಡ್ಕೊ, ಅವರು ನಮಗೆ ಸಿಟ್ಟು ಮಾಡ್ತಾರೆ. ನೀವು ಪ್ರೀತಿ ಮಾಡು, ಪ್ರೀತಿ ಮಾಡ್ತಾರೆ. ಇದು ನಾನೇನು ಅನ್ಕೋತೀನಿ, ನನ್ನ ಭಾವನೆ ಏನಿರ್ತದೆ ರಿಟರ್ನ್ ಒಂದು ಬಾಲ್ ಥರ ವಾಪಸ್ಸು ಅದೇ ಬರ್ತೈತಿ ಅಂತ ನನಗೂ ಈಗ ಈ ಜ್ಞಾನದಿಂದ ಗೊತ್ತಾಗೈತಿ. ಮತ್ತು ಈಗ ಗುರುಗಳು ನೋಡ್ರಿ, ಇದೇ ವಾಣಿ ಬಂದೈತಿ ಅಲ್ಲ, ಎಷ್ಟು ಅದ್ಭುತ. ನಾನೇನು ಆಲೋಚನೆ ಮಾಡ್ತೀನಿ ಅದನ್ನೇ ವಾಪಸ್ ಬರ್ತದೆ, ಅದೇ ಸಿಗ್ತದೆ ಅಂತ ಹೇಳಿ ತಿಳಿಸ್ತಾರೆ ಗುರುಗಳು. ನಮ್ಮ ಬದುಕು ಹಾಗೆ ಇರ್ತದೆ.
ನಮ್ಮ ಬದುಕು ಕೂಡ ಹಾಗೆ ಆಗಿತ್ತು. ನಲ್ವತ್ತು ವರ್ಷ ನಾನು ಎಷ್ಟು ಅಜ್ಞಾನದಲ್ಲಿದ್ವಲ್ಲಪ್ಪ, ಏನು ನಂದು ನೊಂದು, ಯಾಕೆ ಇಷ್ಟು ರೊಕ್ಕಕ್ಕೆ ಬಡ್ದಾಡಿದ್ವಿ, ಯಾಕೆ ಇಷ್ಟು ನಾನು ನಾನು ಅಂದೆ, ನಾನೇ ಮಾಡಬೇಕು ನಾನೇ ಮಾಡಬೇಕು ಎಲ್ಲ ಮಾಡ್ಬೇಕು, ಯಾಕೆ ನೀನು ಮಾಡ್ತೀಯ, ಬಿಟ್ಟು ನೋಡು ಸ್ವಲ್ಪ. ಎಲ್ಲರೂ ಎಷ್ಟು ಚಂದ ಮಾಡ್ತಾರೆ, ಎಲ್ಲರೂ ಭಾಳ ಚಲೋ ಮಾಡ್ತಾರೆ, ನಾನೇ ಒಬ್ಬಾಕಿನ ಚಲೋ ಮಾಡೋಕ್ಕೆ. ಅದಕ್ಕೆ ಅಷ್ಟರ ಮಟ್ಟಿಗೆ ಬದುಕು ಹಾಗೆ ಇರ್ತಿತ್ತು, ಬದುಕು ಹಾಗೆ ಇರ್ತಿತ್ತು. ಗಡಿ ಬಿಡಿ ಗಡಿ ಬಿಡಿ ಮಾಡ್ಕೊಂಡು ಜೀವನ ಮಾಡ್ತಿದ್ವಿ, ಮಾತಾಡ್ತಿದ್ವಿ, ಎಲ್ಲ ನಂದು ನಂದು ಅಂತಿದ್ವಿ. ಹಂಗೆ ಗಡಿ ಬಿಡಿ ಗಡಿ ಬಿಡಿ ಜೀವನ ಒಂದು ದಿನ ಸುಸ್ತಾಗೋದು, ಕಷ್ಟ ಆಗೋದು, ಜಗಳ ಆಗೋದು ಹಾಗೆ ಇರ್ತಿತ್ತು. ಇವಾಗ ಧ್ಯಾನದಲ್ಲಿ ಇದ್ದೀವಲ್ಲ, ನಾವರ ಮನೆಯವರು ಧ್ಯಾನದಾಗ ಬರಲಿಲ್ಲ ಅಂದ್ರೆ ಏನು ಮಾಡೋದು ರೀ? ಬರೀ ನಾವೇ ಎಲ್ಲದಕ್ಕೂ ಒಪ್ಕೊಂಡು ಸ್ವೀಕಾರ ಮಾಡಿಕೊಂಡು ಇರುವುದೇನು? ನಾವು ಮೊದ್ಲು ಇರೋಣ. ಯಾಕಂದ್ರೆ ನನ್ನ ಮನಸ್ಸೇ ನಮ್ಮ ಮಾತು ಕೇಳೋದಿಲ್ಲ ಅಂದಾಗ ಇನ್ನೊಬ್ರು ಹೆಂಗೆ ಕೇಳ್ತಾರೆ? ಅವ್ರು ಯಾಕೆ ಕೇಳ್ತಾರೆ ಹೇಳ್ರಿ? ನಮ್ಮ ಮನುಷ್ಯ ನಮ್ಮ ಮಾತು ಕೇಳೋದಿಲ್ಲ. ಇವಾಗ ಜಗಳ ಆಡಬೇಡ ಅಂದರು, ಸಿಟ್ಟು ಮಾಡ್ಕೊಬೇಡ ಅಂದರು ಅದು ಹವಾ ಮೇಲೆ ಸಿಟ್ಟು ಮಾಡ್ಕೊಂಡಿರ್ತೈತೆ. ಅದು ಯಾರು ಬೇರೆಯವ್ರದ ಮನಸ್ಸು? ನನ್ನ ಮನಸ್ಸಲ್ಲೇ ನಾನೇ ಅಲ್ಲ ಅದನ್ನ, ಅದು ನಾನೇ ಸುದ್ದಿ ಮಾಡ್ಕೊಳಕ್ಕಾಗಲ್ಲ, ಇನ್ನೊಬ್ರನ್ನ ಸುದ್ದಿ ಮಾಡೋಕೆ ಹೆಂಗೆ ಆಗ್ತದ? ಆಗ್ತದ. ನಾನು ಮೊದ್ಲು ಬದಲಾಗೇನು, ಮೊದಲು ಬದಲಾಗಿ ಬಿಟ್ಟು ಅವ್ರನ್ನ ನಾನು ಬದಲಾದ್ನೆ ಅಂದ್ರೆ ಅವ್ರು ಬದಲಾಗದ ಹಂಗೇನೆ. ಮೊದಲು ಇಂಪಾರ್ಟೆಂಟಾಗಿ ನಾನು ಬದಲಾದ್ನೆ ಅಂದ್ರೆ ಅವ್ರು ಬದಲಾಗ್ತಾರೆ. ಯಾರನ್ನು ಬದಲಾಯ್ಸಕ್ಕೆ, ಯಾರು ನ್ಯಾಯ ಮಾಡೋದು, ಪಂಚಾಯತ್ ಮಾಡೋದು, ಅದೇನು ಮಾಡೋದು ಹರ್ಕತ್ತಿಲ್ಲ ನಮಗೆ. ನಾನು ಬದಲಾದ್ನೆ ಅಂದ್ರೆ ಅವ್ರು ಬದಲಾಗ್ತಾರೆ. ಎಂಥವ್ರು ಗಂಡ, ಮನೆ, ಮಕ್ಕಳು ಅವರು. ಅಯ್ಯೋ ನಾವು ಎಷ್ಟು ವರ್ಷ ನಾವು ಎಷ್ಟು ಸ್ವೀಕಾರ ಮಾಡ್ಕೊಂಡು ಬಂದೀವಿ ರೀ, ರಗಡ್ ತಾಳೀವ್ರಿ ಅಂತ ಅಂತಿರ್ಬೇಕು ಎಲ್ಲರೂ. ತಾಳಿರ್ತೀರಿ ತಾಳಿರ್ತೀರಿ, ನಾನು ತಾಳೀನಿ ಅನ್ನೋದೊಂದು ಇರ್ತೈತಲ್ಲ, ಇದರಲ್ಲಿ ಅಹಂಕಾರದಲ್ಲಿ ಅಹಂಕಾರ. ನಾನು ಬಿಟ್ಟಿನಿ ರೀ, ಇವಾಗ ನಾನು ನನ್ನಲ್ಲೇ ಹೇಳ್ತೀನಿ, ಇನ್ನೂ ನನಗೆ ಅಹಂಕಾರ ಐತಿ. ಏನು ಅಜ್ಞಾನದಲ್ಲಿದ್ದೇವ್ರಿ, ನಲ ನಲ್ವತ್ತು ವರ್ಷ ಏನೂ ಜೀವನ ಮಾಡಲಿಲ್ಲ, ಈಗ ಭಾಳ ಶುದ್ಧ ಮಾಡಿವೇನು, ಶುದ್ಧ ಮಾಡಿ ಒಂದು ಸಿಟ್ಟೆ ಬರಲ್ಲ ಏನಂದ್ರೆ ಈಗ ಏನು ಬೈಯೋದಿಲ್ಲ, ಜಗಳ ಆಡೋದಿಲ್ಲ, ಏನು ಆಡ್ತೀವಿ. ಅದು ನಾನು ಅಹಂಕಾರದಲ್ಲಿ ಅಹಂಕಾರ. ಎಷ್ಟು ಚಂದ ಐತಲ್ಲ ಅಹಂಕಾರದ. ನಮ್ಮ ಗುರುಗಳು ಹೇಳಿದ್ರು ಅಹಂಕಾರದಲ್ಲಿ ಅಹಂಕಾರನೂ ಇರ್ತದೆ. ಏನು ನಾನು ಬಿಟ್ಟಿನೂ ಅಹಂಕಾರ, ನಾನು ಧ್ಯಾನ ಮಾಡ್ತೀನಿ, ನೀವೆಲ್ಲ ಧ್ಯಾನ ಮಾಡೋದಿಲ್ಲ ಅದಕ್ಕೆ ಜಗಳ ಆಡ್ತೀರಿ, ನಾನು ಧ್ಯಾನ ಮಾಡ್ತೀನಿ ಅದಕ್ಕೆ ಜಗಳ, ಅದೊಂದು ಅಹಂಕಾರನೇ. ನಾನು ಧ್ಯಾನ ಮಾಡ್ತೀನಿ ಅನ್ನೋದೊಂದು ಅಹಂಕಾರನೇ. ಹೀಗೆ ಈ ಅಹಂಕಾರಗಳು ಬರಬಾರ್ದು ಅಂತಾರೆ ಗುರುಗಳು. ಅದಕ್ಕೆ ಭಾಳ ಅದ್ಭುತ ಐತಿ, ಹೇಳಕ್ಕೆ ನಿಂತರೆ ಎಷ್ಟಾದ್ರೂ ಸಾಕು, ಟೈಮ್ ಸಾಕಲ್ಲ. ನಮ್ಮಲ್ಲಿ ಒಳ್ಳೆಯ ಭಾವನೆಗಳು ಎಷ್ಟರ ಮಟ್ಟಿಗೆ ಸ್ಥಿರವಾಗಿರುತ್ತವೋ ಅಷ್ಟರ ಮಟ್ಟಿಗೆ ನಮ್ಮ ಜೀವನವು ಅದ್ಭುತವಾಗಿ ತಯಾರಾಗುತ್ತದೆ. ಹೇಳಿ ನೋಡ್ರಿ, ನಮ್ಮ ಜೀವನದಾಗ ನಾವು ಎಷ್ಟರ ಮಟ್ಟಿಗೆ ನಮ್ಮ ಭಾವನೆಗಳು ಸ್ಥಿರವಾಗಿರ್ತಾವೆ, ಸ್ಥಿರವಾಗಿ ಇಟ್ಕೋಬೇಕು, ಕೋಪ ಮಾಡ್ಕೋಬಾರ್ದು. ಯಾಕೆ ಬೇಕು, ಆರಾಮಾಗಿರೋಣ. ಏನಕ್ಕೆ ಬಂದೀವಿ ನಾವು ಇಲ್ಲಿಗೆ ಹೇಳ್ರಿ? ಇಷ್ಟು ದಿನ ಗೊತ್ತಿರಲಿಲ್ಲ, ಈಗಾರೇನು ಗೊತ್ತಾಗ್ಯದ ಅಂತ ಅನ್ಕೊಳ್ಳಲ್ಲ, ಕಲಿಯೋದೈತಿ, ಕಲಿಯೋಣ. ಇಷ್ಟು ಸ್ವಲ್ಪ ಗೊತ್ತಾಯ್ತಲ್ಲ, ಎಷ್ಟು ಎದಕ್ಕೆ ಬಂದೇವು ನಾವು ಇಲ್ಲೇನು ಅತ್ತು ಕರೆದು ಜಗಳ ಮಾಡಿ ಎಲ್ಲ ಹೋಗಕ್ಕೆ ಬಂದೀವಿ ನಾವು. ನಮ್ಮ ಸಿದ್ದೇಶ್ವರ ಶ್ರೀ ಹೇಳ್ತಾರೆ, ಎದಕ್ಕೆ ಬಂದಿರಿ ಇಲ್ಲಿಗೆ, ಅಳ್ಳಾಕ ಬಂದಿರೇನು ಅಂತ ಕೇಳ್ತಾರೆ ನಮ್ಮ ಗುರುಗಳು. ಅಳ್ಳಾಕ ಬಂದಿರ ಚಂದಾಗೆ, ಇದೊಂದು ಜೀವನ ಪಿಕ್ನಿಕ್. ಏನೋ ಪಿಕ್ನಿಕ್ ಬಂದು ಹೋಗಿರ್ತೀವಲ್ಲ ಎಲ್ಲರ ಎಲ್ಲ ಕಡೆ, ಎಲ್ಲರ ಪಿಕ್ನಿಕ್ ಹೋದಾಗ ಗಾರ್ಡನ್ನಾಗ ಮಂದಿರ ಇರ್ತದೆ, ಕೂಡ ಗಾರ್ಡನ್ ಇರ್ತೈತಿ, ಹೂ ಬಳ್ಳಿಗಳು ಇರ್ತಾವೆ, ಮತ್ತು ಆಮೇಲೆ ತೂಗು ಉಯ್ಯಾಲೆ ಇರ್ತೈತಿ, ನೀರು ಇರ್ತದೆ. ಎಲ್ಲ ನೋಡಿ ಏನು ಮಾಡಬೇಕು, ಆನಂದ ಪಡ್ಬೇಕು.
ಪಿಕ್ನಿಕ್ ನಾವೇ ಒಂದೇ ಉದಾಹರಣೆ ತೊಗೊಳ್ಳೋಣ, ಈ ಪಿಕ್ನಿಕ್ ಥರ ನಮ್ಮ ಜೀವನ ಅಂತ ಅಂದ್ಕೊಂಡೇವು ಅಂದ್ರೆ ಹೌದಲ್ಲಪ್ಪ ಅನಿಸ್ಬಿಡ್ತೈತಿ. ಹಾಗೆ ಐತಿ. ಇವಾಗ ನಾವು ಅಕಸ್ಮಾತ್ ಪಿಕ್ನಿಕ್ ಹೋಗಿರ್ತೀವಿ, ಗಾರ್ಡನ್ಗೆ ಹೋಗಿರ್ತೀವಿ, ಹೂ ಗಿಡಗಳು ಹಚ್ಚಿರ್ತಾರೆ, ಎಲ್ಲ ಮಾಡಿರ್ತಾರೆ, ಎಲ್ಲ ರೀತಿಯಿಂದ ಚೆಂದಾಗಿರ್ತದೆ. ನಾವು ಏನಾರ ಒಂದು ಹೂ ಕಿಸ್ಕೊ ಕಿತ್ಕೊಳಕ್ಕೆ ಹೋದೆವಂದ್ರೆ ವಾಚ್ಮ್ಯಾನ್ ಸುಮ್ಮ ಬಿಡ್ತಾನೆ ನಮಗೆ? ಹ್ಞೂ ನಡಿ ಹೊರಗೆ ಅಂತಾರೆ, ಗೇಟ್ ಬಿಟ್ಟು ಹೊರಗೆ ಹೋಗ್ತಾರೆ, ಇಲ್ಲ ಫೈನ್ ಹಾಕ್ತಾರೆ. ಹಂಗೆ ಇಲ್ಲಿ ಪಿಕ್ನಿಕ್ ಬಂದೀವಿ ನಾವು ಜೀವನಕ್ಕೆ. ಸೃಷ್ಟಿಕರ್ತ ಸೃಷ್ಟಿ ಮಾಡಿ ಇಲ್ಲಿ ಗಾರ್ಡನ್ ಐತಿ, ಸಂತೋಷ ಪಡೋಕ್ಕೆಲ್ಲ ಐತಿ, ಜೀವಿಸೋಕೈತಿ, ಎಲ್ಲ ಪಡ್ಕೊಂಡು ಆನಂದವಾಗಿ ಇರ್ರಿ ಅಂತ ಕಳಿಸ್ಯಾನ. ನಾವೇನು ಮಾಡೀವಿ, ಆ ಹೂ ಕಿತ್ಕೊಂಡು ಹೋಗೋ ಹೋಗೋಬೇಕಂದೇವಲ್ಲ, ಆ ಗಿಡ ಒಂದು ಇದು ಹಚ್ಚಿ ಬಿಡ್ಬೇಕು ನಮ್ಮ ಮನೆ ಮುಂದೆ, ದಿನ ಹೂವು ಆಗ್ತಾವೆ ಅಂತ ಅನ್ಕೊತೀವಲ್ಲ. ನಾವು ಅಲ್ಲಿ ಒಂದಿಷ್ಟು ಬಳ್ಳೀರ ಮುರ್ಕೊಂಬಂತಿರ್ತೀವಿ, ಮುರ್ಲಕ್ಕೆ ಹೋಗ್ತೀವಿ, ಒಂದಿಷ್ಟು ಹೂವಿನ ಗಿಡಾರ ಮುರ್ಕೊಂಡು ಹೋಗ್ತೀವಿ, ಇಲ್ಲ ಒಂದು ಹೂವರೇ ಮುರ್ಲಕ್ಕೆ ಹೋಗ್ತೀವಿ, ಇಲ್ಲ ಅದ್ರ ಬೀಜಾರೇ ತೊಗೊಳಕ್ಕೆ ಹೋಗ್ತೀವಿ. ಈ ಥರ ಮಾಡ್ತೀವಿ ನಾವು. ಅವ್ನು ಗೇಟ್ ಪಾಸ್ ಗೇಟ್ ಬಿಟ್ಟು ಹೊರಗೆ ಹೋಗವ ವಾಚ್ಮ್ಯಾನ್ ಏನು ಮಾಡ್ತಾನೆ, ಅವೆಲ್ಲ ಕಸ್ಕೊಂಡು ಫೈನ್ ಹಾಕಿ ಏನು ರೀ ನಿಮ್ಗೆ ತಿಳಿಯಲ್ಲೇನು ರೀ ಬೈದ್ಕೆ ಕಳಿಸ್ತಾನಿಲ್ಲ. ಹಂಗೆ ಇಲ್ಲಿ ಈ ಮನೆ, ರೊಕ್ಕ, ರೂಪಾಯಿ, ಹಣ, ಆಸ್ತಿ ಇವೆಲ್ಲ ಮಾಡೋದು, ನೋಡೋದು, ಬಿಟ್ಟು ಹೋಗೋದು. ಬಿಟ್ಟು ಹೋಗಕ್ಕೆ ಮಾಡಕತ್ತೀವಿ ನೋಡ್ರಿ ಎಷ್ಟು ಹೈರಾಣ. ಕಾಗದಕ್ಕೆ ಹಿಂದೆ ಬಿದ್ದು ಬೇಕು, ಅದು ಇಲ್ಲ ಅನ್ನಲ್ಲ, ದುಡ್ಡು ಬೇಕು. ಎಷ್ಟು ಬೇಕು? ನಾನು ಉಣೋದು ಒಂದು ಕೋಟಿ ಕೋಟಿ ಗಳಿಸಿದೆ ಅಂದ್ರೆ ಒಂದು ನಾನು ಉಣೋದು ಎಷ್ಟು ಒಂದು ದಿನಕ್ಕೆ? ಒಂದು ಪಾವು ಕಿಲೋ, ಪಾವು ಕಿಲೋ ಮೇಲೆ ಒಂದಿಷ್ಟು ಒಂದು ಎರಡು ರೊಟ್ಟಿ, ಮೂರು ಹೊತ್ತು ಉಂಡಿನಿ ಅಂದ್ರೂ ಕೂಡ ಒಂದು ಅರ್ಧ ಕಿಲೋ ಊಟ. ಅರ್ಧ ಕಿಲೋ ಊಟಕ್ಕೆ ಕೋಟಿ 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 ಬೇಕೇ ಬೇಕಾ ಇನ್ನು? ನಾನು ಇರ್ಲಕ್ಕ ನಾಲ್ಕು ಗೋಡೆ ಮಧ್ಯೆ ಮನೆ ಒಂದು ಬೆಚ್ಚ, ಹ್ಞೂ ಇನ್ನೊಂದು ಮನೆ ಮಾಡೋದು. ಕಂಪ್ಯಾರಿಸನ್ ಜೀವನ. ಅವ್ರ ಮನೆ ಕಟ್ಟಿದ್ರು, ಮಾಡಿದ್ಮೇಲೆ ಮಾಡೇ ಕಟ್ಟೋದು, ಮಾಡೇ ಕಟ್ಬೇಕಾಯ್ತು. <laughs> ಕಂಪ್ಯಾರಿಸನ್ ಅವ್ರಂಗೆ ನಾನು ಜೀ ಹಾಂ ಅವ್ರಂಗೆ ನಾನು ಜೀವ್ಸಕ್ಕೆ ಹೋದ್ರೆ ಜೀವನ ಸುಖ ಆಗಲ್ಲ. ನನ್ನ ಹಾಸಿಗೆ ಎಷ್ಟು ಎಷ್ಟಿರ್ತೈತಿ ಅಷ್ಟು ಜೀವಿಸ್ಬೇಕು, ಅವಾಗ ಆರಾಮಾಗಿರ್ತದೆ. ಹೇಳ್ರಿ ಯಾರು? ಹಾಂ ಬರ್ತೀನಿ ಅಂದ್ರೆ ಹಂಗೆ ಇದೇನು ಕಂಪ್ಯಾರಿಸನ್ ಜೀವನ ಬಿಡ್ಬೇಕು. ಜೀವನ ಮಾಡೋಕೆ ಭಾಳ ಸ್ವಲ್ಪ ಇದ್ದರೂ ಸಾಕು, ಭಾಳ ಬೇಕಾಗಿಲ್ಲ ಜೀವನ ಮಾಡೋಕೆ, ಆನಂದವಾಗಿರ್ಲಾಕ. ಏನು ನಾವು ಹೆಚ್ಚು ಹೆಚ್ಚು ಮಾಡಕ್ಕೆ ಹೋಗ್ತೀವಲ್ಲ, ಅದೇ ಆನಂದ ಕೆಡಿಸ್ತೈತೆ ನಮ್ಮನ್ನು, ಹಿಂಸೆಗೆ ಒಳಗಾಗ್ತದೆ. ಸಾಲ ಮಾಡಬೇಕು, ಸಾಲ ಬಡ್ಡಿ ಕಟ್ಟಬೇಕು, ಮನೆ ಮುಂದೆ ಬಂದು ನಿಂದಿರ್ತಾರೆ, ಬಡ್ಡಿ ಕಟ್ಟೋದು. ಯಾವ ಮನೆ ಯಾವ ಹೊಲ ಯಾವಾಗ ಬರ್ತೈತಿ, ಆ ಹೊಲ ಮನೆ ಮಾರಿ ಕೊಡೋಕ್ಕಾಗ್ತದನೋ ಕುತ್ತಿಗೆ ಬಂದಾಗ. ಹ್ಞೂ ತೊಗೊಂಡೆವು ಒಂದು ಹತ್ತು ಲಕ್ಷ ಕೊಟ್ಟು ಹೊಲ ತೊಗೊಂಡೆವು, ಮನೆ ತೊಗೊಂಡೆವು, ಹೈರಾಣಾಗಿ. ಮತ್ತು ಆಮೇಲೆ ಅದು ಬಡ್ಡಿ ಗಿಡ್ಡಿ ತೆಗೆದ್ಕೆ ಆಸೆ ಮಾಡಿ ತೊಗೊಂಡ್ವಿ ನಾವು ತೊಗೋಬೇಕಂತೇಳಿ. ಆಮೇಲೆ ಅದು ತೊಗೊಂಡ್ವಿ, ಬಡ್ಡಿ ಗಿಡ್ಡಿ ತಗೊಂಡ್ವಿ, ಮನೆ ಮುಂದೆ ಬಂದರು ಬಡ್ಡಿ ಕೊಡಿರಿ ಅಂತೇಳಿ. ಒಂದು ಒಂದು ಸಾರಿ ಕೊಡೋಕ್ಕಾಗ್ತದೆ, ಒಂದು ಸಾರಿ ಕೊಡೋಕ್ಕಾಗಲ್ಲ ಅಂತ ತಿಳ್ಕೊಳ್ರಿ.
ಬಂದರು. ಆಮೇಲೆ ಜೀವ ಕುತ್ತಿಗೆಗೆ ಬಂದು ಮಾಡಿಕೊಂಡು ಕೊಡಬೇಕಲ್ಲ. ಮತ್ತು ಆಮೇಲೆ ಏನಾರ ಆ ಪ್ಲಾಟ್ ಗಿಟ್ ಮಾರಿ ಅದಷ್ಟು ರೊಕ್ಕಕ್ಕೆ ಪ್ಲಾಟ್ ಮಾರ್ಲಕ್ಕೆ ಹೋಗೋಕ್ಕಾಗ್ತದ? ಹ್ಞೂ, ಅದನ್ನೇ ಅಲ್ಲಿ ಭೂಮಿ ಅಲ್ಲೇ ಉಳೀತು, ಹಿಂಸೆ ಸ್ಟಾರ್ಟ್ ಆಯಿತು. ಅದಕ್ಕೆ ನಾಲ್ಕು ಗೋಡೆ ಇದ್ರೆ ಸಾಕು, ಬೆಚ್ಚಗೆ ಒಂದಿಷ್ಟು ಹಾಸಿ ಇದ್ರೆ ಸಾಕು, ಒಂದಿಷ್ಟು ಕುಂಡ್ರಕ್ಕೆ ಸೋಫಾ ಇದ್ರೆ ಸಾಕು. ಇವೆಲ್ಲ ಹೆಚ್ಚಿನ ನಮ್ಮ ಆರಾಮಕ್ಕಾಗಿ ಬಳಕೆಗಳು ಇವೆಲ್ಲ. ಆರಾಮ ಇರ್ಬೇಕಾದ್ರೆ ಭಾಳ ಸುಖ. ಮತ್ತು ತಪ್ಪಲ ತಡಿ ತ ತಿಂದಿದ್ದಲ್ಲಿಲ್ಲ ಜನರು ಆ ಕಾಡಲ್ಲಿ ಎಷ್ಟು ಸುಖವಾಗಿರ್ತಾರೆ. ತಪ್ಪಲ ತಡಿರ್ತಾರೆ, ಜೋಪಡಿ ಹಾಕ್ಕೊಂಡಿರ್ತಾರೆ. ಈ ಸನ್ಯಾಸಿಗಳಿಗೆ ಏನಿರ್ತೈತಿ, ಎಷ್ಟು ಆರಾಮಾಗಿರ್ತಾರೆ ಅವ್ರು. ಅದೇ ಗಡ್ಡೆ ಗೆಣಸುಗಳು ತಿನ್ಕೊಂಡು ಮಾಡ್ಕೊಂಡು. ಈ ಸನ್ಯಾಸಿಗಳಲ್ಲಿ ಬೇರೆ ಬೇರೆ ಅದಾರ ಬಿಡು, ಇಲ್ಲ ಅನ್ನಲ್ಲ. ಸನ್ಯಾಸಿಗಳಿಗೆ ಆಸೆ ಹುಟ್ಟ್ಯಾವ ಇವಾಗ. ಟ್ರಸ್ಟ್ ಮಾಡೋದೇನು, ಅವ್ರ ಮಠ ಮಠಗಳು ಕಟ್ಟೋದೇನು, ಅವ್ರು ಎಲ್ಲ ಮಾಡೋದೇನು ಬಿಡು, ಅವ್ರದ್ದು ಅವ್ರ ಸುತ್ತ. ನಾನು ಆರಾಮಾಗಿರ್ಬೇಕು ಅಂದ್ರೆ ಸ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಕಂಪ್ಯಾರಿಸಮ್ ಜೀವನ ಮಾಡ್ಲಾರೆ ಆರಾಮಿರ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ತೊಗೊಂಡ್ರಂದ್ರೆ ನಾ ತೊಗೊಳಕ್ಕೆ ಹೋಗ್ಬಾರ್ದು, ನನಗೆ ಬೇಕಾಗಿದ್ರೆ ತೊಗೋಬೇಕು, ನಂಗೆ ಇಷ್ಟ ಇದ್ರೆ ತೊಗೋಬೇಕು ಅಂತ, ನಮ್ಮ ಕೈಯಾಗಿದ್ರೆ ತೊಗೋಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ತಯಾರಾಗ್ತದೆ, ಅದ್ಭುತವಾಗಿ ಜೀವನ ತಯಾರಾಗ್ತದೆ. ಈ ರೀತಿಯಾಗಿ ನಡೆಯಬೇಕು ಎಂದುಕೊಂಡರೆ ಎಲ್ಲದಕ್ಕಿಂತಲೂ ಸುಲಭವಾದ ದಾರಿ ಏನೆಂದರೆ ಇರುವ ಒಳಿತನ್ನು ಗುರುತಿಸುವುದು. ಇರುವ ಒಳಿತನ್ನು ಗುರುತಿಸುವುದು. ನನ್ನ ಬಳಿ ಐತಲ್ಲ ಎಲ್ಲ, ನಾನು ಇವಾಗ ಹೇಳಿದ್ನಲ್ಲ, ಅದು ನಾನೇನು ಓದಿಲ್ಲ ಬಿಟ್ಟಿಲ್ಲ. ನನ್ನ ಬಳಿ ಇರೋದನ್ನೆಲ್ಲ ಖುಷಿ ಪಡೋದು. ನನ್ನ ನನಗಿಷ್ಟು ಸೋಪ್ ಐತೆ, ನಂಗೆ ಸಾಕು, ಇಷ್ಟು ಆರಾಮೈತಿ. ಇನ್ನು ಆ ಗೋಡೆ ಅದಾವು, ಮಧ್ಯೆ ಬೆಚ್ಚಗೈತಲ್ಲ, ಹ್ಞೂ ಸಾಕು, ಮಳೆ ಬರೋದು ತೊಯ್ಯಲ್ಲ ಸಾಕು. ಒಂದು ಐದು ನಿಮಿಷ ರೀ ಸರ್, ನಿಲ್ರಿ, ಒಂದು ಐದು ನಿಮಿಷ ಇರ್ರಿ. ಯಾವಾಗ ನಾವು ಇರುವ ಒಳಿತನ್ನು ಗುರುತಿಸುತ್ತೇವೋ ಆಗ ನಮ್ಮ ಅಂತರದಲ್ಲಿ ಒಳ್ಳೆಯ ಭಾವನೆಗಳು ಉಂಟಾಗಲು ಪ್ರಾರಂಭವಾಗಿ ಎಲ್ಲಿ ನೋಡಿದರೂ ಒಳ್ಳೆಯದೇ ಕಾಣಿಸಲು ಶುರುವಾಗ್ತದೆ. ಇವಾಗ ಒಳ್ಳೆಯದು ಕಾಣಿಸ್ಲಿಕ್ಕೆ ನಮಗೆ ಒಳ್ಳೆಯದೇ ಕಾಣಿಸ್ಲಿಲ್ಲ. ನನಗೆ ಹೇಳ್ತೀನಿ ನಾನು, ನನ್ನ ಶರೀರದ ಅಂಗಾಂಗಗಳಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದು, ನನಗೆ ಶರೀರ ಚೆನ್ನಾಗಿ ಈಗ ಒಳ್ಳೇದು ಕಾಣಿಸ್ಲೇ ಇಲ್ಲ ನನಗೆ. ನಂದೇ ಹೇಳ್ತೀನಪ್ಪ, ಯಾಕಂದ್ರೆ ಎಲ್ಲರಿಗೂ ಹೇಳೋದು, ಎಲ್ಲರೂ ಹೀಗೆ ಮಾಡಕತ್ತಾರೆ ಈಗ. ಯಾರು ಅವ್ರ ಶರೀರದ ಮೇಲೆ ಲಕ್ಷ್ಯನೇ ಇಲ್ಲ. ಹೆಚ್ಚು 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 ಬರೀ ದುಡುಕಿಗೆ ಉಣ್ಣಾಕೆ ಪುರ್ಸತ್ತಿಲ್ಲ, ತಿನ್ನಕ್ಕೆ ಪುರ್ಸತ್ತಿಲ್ಲ, ಪುರ್ ಒಟ್ಟೇ ಟೈಮ ತಮಗಾಗಿ ಕೊಡಕ್ಕೆ ತಯಾರಿಲ್ಲ. ಧ್ಯಾನ ಮಾಡಕ್ಕೆ ಟೈಮ್ ಇಲ್ಲ ಅಂತಾರೆ, ಉಣ್ಣಾಕೆ ಟೈಮ್ ಇಲ್ಲ, ಕಾಫಿ ಕುಡಿಯೋಕೆ ಟೈಮ್ ಇಲ್ಲ, ಅದು ಸ್ವಾದನ ಅನುಭವಿಸೋಕೆ ಟೈಮ್ ಇಲ್ಲ. ಮತ್ತು ಜೀವನ ಏನಕ್ಕೆ ಮಾಡೋದು, ಗಳಿಸಿಡಾಕ? ತನಗೆ ನನಗೆ ನಾ ಉಣ್ಣಾಕೆ ರೆಡಿ ಇಲ್ಲ, ಸ ಸಮಯ ಕೊಡೋಕ್ಕಾಗಲ್ಲಾಗ್ಯದ ಅಂದ್ರ ಮೇಲೆ ಊಟದ ಸ್ವಾದ ಅರಿವು ಆಗ್ತಾ ಆಗ್ಲಾರ್ದಷ್ಟು ದುಡುಕಿ ಸ್ಟಾರ್ಟ್ ಆಗ್ಯದ ಅಂದಮೇಲೆ ಮತ್ತು ಜೀವಿಸೋದು ಹೆಂಗೆ? ಯಾಕೆ ಬಂದ್ವಿ ಇಲ್ಲಿ? ಇದೇ ಬಡ್ದಾಡೋಕ್ಕೆ ಬಂದಂಗೆ ಆಯ್ತಲ್ಲ. ನನಗಾಗಿ ಸ್ವಲ್ಪ ಸಮಯ ಕೊಡೋ. ಅದಕ್ಕಾಗಿ ಏನು ಹೇಳ್ತಾರೆ, ನನ್ನಲ್ಲಿರುವ ಒಳಿತನ್ನು ಗುರುತಿಸೋದಂದ್ರೆ ನೋಡಿರಿ, ನನ್ನ ಕಿಡ್ನಿ ಹೋಗೋಕ್ಕಿಂತ ಮೊದಲು ಯಾವ ಅಂಗದ ಮೇಲೂ ಕೂಡ ಅಷ್ಟು ಇದು ಆಗ್ತಿಲ್ಲ. ಇವಾಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡು ಬಂದೆಲ್ಲ, ಆ ಕಿಡ್ನಿ ಮೇಲಿನ ಪ್ರೇಮ ಎಲ್ಲ ಅಂಗಾಂಗಗಳ ಮೇಲೆ ಬಂದುಬಿಟ್ಟೈತಿ. ಈಗ ಹಾಕೊಂಡು ಬಂದು ಕಿಡ್ನಿ ಎಷ್ಟು ಕಷ್ಟಪಟ್ಟು ಹಾಕೊಂಬಂದೆಲ್ಲ, ಅವಾಗ ಏನು ಅನ್ಸ್ತದೆ ಈಗ, ಯವ್ವ ಒಂದು ಕಿಡ್ನಿ ಹಾಕ್ಕೊಬೇಕಾದ್ರೆ ಎಷ್ಟೊಂದು ಕಷ್ಟ ಐತಲ್ಲ, ದೇವ್ರು ಎಂಥ ಕಿ ಎಲ್ಲ ಅಂಗಾಂಗಗಳು ಕೊಟ್ಟಾನ, ಇವಕ್ಕೆ ಒಂದು ದಿನನೂ ರೆಸ್ಪೆಕ್ಟ್ ಮಾ ರೆಸ್ಪೆಕ್ಟ್ ಕೊಡಲಿಲ್ಲಲ್ಲ ನಾವು ಅಂತ ಈಗ ಅನಿಸ್ತದೆ. ರೆಸ್ಪೆಕ್ಟ್ ಕೊಡ್ಲಾರೆ ಒಂದು ದಿನ ಧನ್ಯವಾದ ಹೇಳೋದು ಯಾವುದು, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಇದು ಮಾಡ್ತಿರ್ತೇವೆ. ಎಂಥ ನಾವು ಮೂರ್ಖಳು ಅಂತ ನನಗೀಗ ಅನಿಸಿ ಏನು ಮಾಡ್ತಾರೆ, ನನ್ನ ದೇಹಕ್ಕೆ ನಾನು ಇಡ್ರಿ ಅಲ್ಲೇ ಇಡ್ರಿ, ನನಗೆ ಅಷ್ಟು ಅಪ್ರಿಷಿಯೇಟ್ ಮಾಡ್ಕೋತೀನಿ ನನ್ನ ಶರೀರಕ್ಕೆ, ನನ್ನ ಮೈಂಡಿಗೆ, ನನ್ನ ಬುದ್ಧಿಶಕ್ತಿಗೆ, ನನ್ನ ಕೈ ಕಾಲುಗಳಿಗೆ ಧನ್ಯವಾದ ಹೇಳ್ತೀನಿ. ಮಲ್ಕೊಂಡ್ರೆ ನನ್ನ ನಾನೇ ಹೀಗೆ ಚಪ್ಪರ್ಸ್ಕೊಂತೀನಿ, ಮಲ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಭಾಳ ಕಷ್ಟ ಕೊಟ್ಟಿನಿ ನಿಮಗೆ, ಮಲಗ್ರಿ ಅಂತ ಹೇಳೋ ಸ್ಥಿತಿಗೆ ಬಂದುಬಿಟ್ಟಿವಿ ನಾವು. ಅಂದ್ರೆ ಅದರಲ್ಲಿರುವ ಅದ್ಭುತತೆನ ಕ ಅರ್ಥ ಮಾಡ್ಕೊಂಡು ಹೇಳಿದ್ರೆ ಭಾಳ ಐತಿ ಇದ್ರ ಬಗ್ಗೆ, ನನ್ನ ಶರೀರದ ಬಗ್ಗೆ ಹೇಳಿದ್ರೆ ಭಾಳ ಅದ. ಅದಕ್ಕೆ ಹೇಳ್ತೀನಿ, ಒಳ್ಳೆಯದನ್ನು ಗುರುತಿಸ್ಬೇಕು, ನನ್ನಲ್ಲಿರೋದನ್ನು ಸಾಕು, ಇಷ್ಟೆಷ್ಟು ಆನಂದ ಐತೆ ಅಂತ ಅನ್ಬೇಕು. ನಾನು ಗುರುತಿಸಿದಾಗ ಅದೆಲ್ಲದು ಒಳ್ಳೇದು ಕಾಣಿಸ್ತಾ ಹೋಗ್ತದೆ. ಯಾವಾಗ ಎಲ್ಲೆಡೆಯೂ ಒಳ್ಳೆಯದನ್ನೇ ನೋಡಲು ಪ್ರಾರಂಭಿಸುತ್ತವೋ ಆಗ ನಡೆಯುತ್ತಿರುವುದು ನಡೆಯುವುದು ಎಲ್ಲವೂ ಒಳ್ಳೆಯದೇ ಆಗಿರ್ತದೆ. ನಾನು ಒಳ್ಳೆಯದನ್ನು ನೋಡ್ತಾ ಹೋದೆ ಅಂದ್ರೆ ನಡೆಯೋದು ಆಗೋದು ಎಲ್ಲನೂ ಕೂಡ ಒಳ್ಳೆಯದೇ ಆಗ್ತದೆ ಅಂತ. ಅದಕ್ಕೆ ಯದ್ಭಾವಂ ತದ್ಭವತಿ ಅಂತ ಹೇಳ್ಯಾರ ಗುರುಗಳು. ಆಗಬೇಕಾದೆಲ್ಲ ಒಳ್ಳೇದಾಗ್ತದೆ. ಹಾಗಾದಂತೆ ಇರುವ ಈ ಒಳಿತನ್ನು ಗುರುತಿಸದೇ ಇಲ್ಲದಿರುವುದರ ಬಗ್ಗೆ ಚಿಂತಿಸುತ್ತಿದ್ದರೆ ನಮ್ಮ ಅಂತರದಲ್ಲಿ ಯಾವಾಗಲೂ ದುರ್ ದುರ್ಬರವಾದ ನಕಾರಾತ್ಮಕ ಭಾವನೆಗಳನ್ನು ಹೊಂದಿರುತ್ತೇವೆ. ಮತ್ತು ಇರೋದನ್ನು ಬಿಟ್ಟು ಇಲ್ಲಾರ್ದನ್ನು ಅವರಂಥ ಮನೆ ಬೇಕು, ಅವರಂಥ ಸೀರೆ ಬೇಕು, ಅವ್ರಂಗೆ ನಾನು ಮಾಡಬೇಕು, ಅವ್ರಟ್ಟು ನಾ ಶಾಣೆ ಇಲ್ಲಲ್ಲ ಅಂತ ಅನ್ಕೋತ ಹೋದ್ನೆ ಅಂದ್ರೆ ನಾ ಇಷ್ಟು ಜೂಮ್ನಾಗ ಇಷ್ಟು ಬಂದು ಮಾತಾಡ್ತೀನಲ್ಲ, ಇಷ್ಟು ಏನೋ ತಪ್ಪೋ ಒಪ್ಪೋ ಸರಿನೋ ಇದು ಇಷ್ಟು ನಾನು ಮಾತಾಡೋಷ್ಟು ಧೈರ್ಯ ಮಾಡಿ ಏನೋ ನನ್ನ ಅನಿಸಿಕೆಗಳನ್ನು ತಿಳ್ಕೊಳಕ್ಕೆ ಹೇಳ್ತೀನಲ್ಲ, ನಾನು ಸಾಕು, ನನಗಿಂತ ಅದ್ಭುತವಾಗಿ ಮಾತಾಡ್ತಾರಪ್ಪ ಅವರು, ನಾನೇನು ಮಾತಾಡಲಿ ಅಂತ ನನ್ನನ್ನು ನಾನು ತಿರಸ್ಕಾರ ಮಾಡಿಕೊಂಡ್ರೆ ಇಲ್ಲ. ನನ್ನಲ್ಲಿರುವ ಶಕ್ತಿ ನಮಗೆ ನಮಗೆ ಗೊತ್ತಿರ್ತೈತಿ. ನಮ್ಮನೇಲಿ ಒಬ್ಬ ಪ್ರತಿಯೊಬ್ಬರಲ್ಲೂ ಒಂದೊಂದು ಶಕ್ತಿ ಅಂತ ಇದ್ದೇ ಇರ್ತೈತಿ. ಅದಕ್ಕೆ ಇನ್ನೊಬ್ರದ್ದು ಏನು ಹೇಳ್ತಾರೆ, ಇರುವ ಒಳಿತನ್ನು ಗುರುತಿಸದೆ ಇಲ್ಲದಿರುವುದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ, ಅವ್ರಂಗೆ ನಾನೆಲ್ಲಿ ಕಂಪ್ಯಾರಿಸನ್ ಜೀವನ ಬೇಡ ಅಂತ ತಿಳಿಸ್ತಾರೆ ಗುರುಗಳು. ನಕಾರಾತ್ಮಕ ಶುರು ಆಗ್ತದೆ, ಅಲ್ಲಿಗೆ ಹಿಂಸೆ ಆಗ್ತದೆ, ಅವ್ರದ್ದು ಹಂಗೆ ನೋಡೋಣ ನಮ್ಮಂಗೂ ಇಲ್ಲತ್ತೆ ನಕಾರಾತ್ಮಕ ಶುರು ಆಗ್ತದೆ, ಹೊಂದಿರುತ್ತೆ ಭಾವನೆಗಳು ಹೊಂದಿರುತ್ತವೆ. ಈ ಭಾವನೆಗಳಿಂದ ಯಾವ ಕೆಲಸ ಮಾಡಿದರೂ ಅದರ ಅಡಿಪಾಯ ನಕಾರಾತ್ಮಕ ಇರ್ತದೆ. ನಾನು ಕೆಟ್ಟ ಕೆಟ್ಟ ಆಲೋಚನೆಯಿಂದ ಕೆಟ್ಟ ಕೆಟ್ಟ ನಕಾರಾತ್ಮಕ ಆಗ್ತದೋ ಇಲ್ಲೋ, ಏನು ಮಾಡ್ತದೋ ಏನೋ, ಬೀಳ್ತೀನಿ, ನಡೀತಾ ಇರ್ತೀನಿ, ಹೋಗ್ತಾ ಹೋಗ್ತಾ ಬಿದ್ನಿ ಅಂದ್ರೆ ಹೆಂಗೆ, ಇವೆಲ್ಲ ನೆಗೆಟಿವ್. ಯಾಕೆ ಬೀಳ್ತಿ, ಯಾಕೆ ಸುಮ್ಮನೆ ಹೋಗು, ಕಾಲು ಕೊಟ್ಟನ್ ದೇವ್ರು ಆರಾಮ್ಸೆ ಹೋಗ್ಬೇಕಿಲ್ಲ. ಬೀಳ್ತೀನಿ ಏನು ಮಾಡ್ತೀನಿ ಅಂತ ಅಂದ್ರೆ ಬಿದ್ದೇ ಬಿಡ್ತೀವಿ. ಅಲ್ಲಿ ನಕಾರಾತ್ಮಕ ಅದ, ನಕಾರಾತ್ಮಕ ಆಗ್ತದೆ. ಹಿಂಗೆ ನಾವು ಆಡೋ ಬಾ ಮಾತುಗಳು ಕೂಡ ಭಾಳ ನಕಾರಾತ್ಮಕ ಮಾತಾಡ್ತೀವಿ. ಯಾವಾಗ ನೋಡಿದ್ರು ಆಗ್ತದೇನಿಲ್ಲ, ಮಾಡ್ತದೇನಿಲ್ಲ, ನಂಬಿಕೆನಿಲ್ಲ, ನಮ್ಮ ಮೇಲೆ ನಂಬಿಕೆ ನಮಗಿಲ್ಲ. ನಾನು ಮೊದ್ಲು ಗಟ್ಟಿಗಿರಬೇಕು, ಚಾಲೆಂಜಿಂಗಾಗಿ ತೊಗೋಬೇಕು ಎಲ್ಲನೂ, ಹಾಗೇ ಆಗ್ತದಂತ. ಎಂತಿಂಥವ್ರು ಕೈ ಕಾಲಿರೋರೆಲ್ಲ ಎವರೆಸ್ಟ್ ಗುಡ್ಡ ಬೆಟ್ಟಗಳು ಹತ್ತಾರ, ಕೈ ಕಾಲು ಇರ್ಲಾರ್ದವ್ರು ಈಸನ್ಯಾಗ ಈಸಾಡಿ ಈಜು ಸ್ಪರ್ಧೆಯಲ್ಲಿ ನಂಬರ್ ಒನ್ ಬಂದಾರ, ಕೈ ಕಾಲು ಇರ್ಲಾರ್ದವ್ರು. ಮತ್ತು ಅಂಥವ್ರಿಗೆ ಆದಾಗ ನಮ್ಮ ದೇವರೆಲ್ಲ ಕೈ ಕಾಲು ಕೊಟ್ಟಾನ, ಆರೋಗ್ಯ ಕೊಟ್ಟಾನ, ಆನಂದ ಕೊಟ್ಟಾನ, ಎಲ್ಲ ಕೊಟ್ಟಾನ, ಮಾಡೋಕ್ಕಾಗಲ್ಲನು. ಮೊದ್ಲು ಗೋಳ್ಯಾಡೋದೊಂದು ಕಲ್ತು ಬಿಟ್ಟೇವು ನಾವು, ಏನು ನನ್ನ ಕೈಲಿ ಆಗ್ತದೇನಿಲ್ಲ ಅನ್ನೋದು. ಯಾಕಾಗಲ್ಲ, ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ ನಂಬಿಕೆ ನಮ್ಮಲ್ಲಿರಬೇಕು, ಹಾಗೆ ಆಗ್ತದೆ ಎಲ್ಲನೂ ಕೂಡ. ಅಂದುಕೊಂಡಿದ್ದು ಒಂದಾದ ಒಂದಾದರೆ ನಡೆಯುವುದು ಮತ್ತೊಂದು ಆಗಿ ಅನೇಕ ರೀತಿಯ ಸಮಸ್ಯೆಗಳು ತಲೆ ಎತ್ತಿ ಏಕೆ ಹೀಗೆ ನಡೆಯುತ್ತಿದೆ ಅರ್ಥವಾಗದೆ ಸತಮತಗೊಳ್ಳು ಸತಮತವಾಗಿರುತ್ತೇವೆ. ಆದ್ದರಿಂದ ಇರುವ ಒಳಿತನ್ನು ಗುರುತಿಸೋಣ, ಇನ್ನೂ ಎಷ್ಟ್ ಎಷ್ಟೆಷ್ಟೋ ಒಳಿತನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾರೆ. ನನಗೆ ಆಗ್ತದೆ ಇಲ್ಲೋ ಬಿಡ್ತದೆ ಇಲ್ಲೋ ಅಂತಂದು ಹಿಂದೆ ಹಿಂದೆ ಬಿದ್ದು ಏನು ಮಾಡ್ತೀವಿ, ಮಾಡಕ್ಕೆ ಹೋಗ್ತೀವಿ, ಹೇಳ್ತೀವಿ. ಯಾಕಂದ್ರೆ ನಾವೇ ಮೊದ್ಲು ಹೊಯ್ದಾಡ್ಕೊಂಡು ಮಾಡಿರ್ತೀವಲ್ಲ, ಅವು ಕೆಲಸನೂ ಕೂಡ ಹಂಗೆ ಆಗ್ತಾವೆ. ಕಾನ್ಫಿಡೆಂಟಿಂದ ನಾನು ಹೋಗಿ ಬರ್ತೀನಿ, ನಾನು ಮಾಡ್ತೀನಿ, ನಾನು ಎದ್ದೇಳ್ತೀನಿ, ನಾನು ಹೀಗೆ ಹೀಗೆ ಇರ್ತೀನಿ, ನಾನು ಆನಂದವಾಗೇ ಇರ್ತೀನಿ ಅಂತ ಚಾಲೆಂಜ್ ಮಾಡೋದಂದ್ರೆ ಆನಂದವಾಗಿ ಇರ್ತೀನಿ. ಈ ಗೋಳಾಟ ಯಾವಾಗ ನೋಡಿದ್ರೂ ಹಿಂಗಾಯಿತು ಹಾಗಾಯಿತು ಅದು ಆಯಿತು ಇದು ಆಯಿತು. ಒಂದು ನೆಗಡಿ ಬಂದ್ರೆ ಮೂಗಿದ್ದು ಉಸುಸ್ಕೋತ ಕೂತ್ಬಿಡೋದು. ಒಳಗೆ ದೇವ್ರು ಅಂತ ಚಂದ ಅಂಗಾಂಗಗಳು ಕೆಲಸ ಮಾಡ್ತಾ ಇರ್ತಾವೆ, ಅವಕ್ಕೇನು ಲಕ್ಷ್ಯ ಕೊಡೋದಿಲ್ಲ. ಪ್ರತಿಯೊಂದು ಕೆಲಸ ಒಂದು ಕೆಲಸ ಏನೋ ಮಿಸ್ ಆಗಿರ್ತಾವೆ, ಒಂದೊಂದು ಆಗ್ತಾವೆ ಒಂದೊಂದು ಆಗೋದಿಲ್ಲ. ಹೋಗ್ಲಿ ಬಿಡು ಅಂತ ಅನ್ನೋದಿಲ್ಲ. ಹತ್ತು ಒಳ್ಳೆ ಕೆಲಸ ಆದರೂ ಕೂಡ ಒಂದು ಕೆಲಸ ಆಗಿದ್ದಿಲ್ಲ ಅಂದ್ರೆ ಅದನ್ನೇ ಹಿಡ್ಕೊಂಡು ಕೂತ್ಬಿಡೋದು. ಆಗಿಲ್ಲ, ಹಂಗಾಯ್ತು ಹಿಂಗಾಯ್ತು, ಅದು ಮಾಡಿದ್ರೆ ಆಗ್ತಿತ್ತು, ನಾ ಮಾಡಿದ್ರೆ ಆಗ್ತಿತ್ತು, ಇಂಥವೆಲ್ಲ ಮಾಡ್ತೀವಲ್ಲ. ಈ ಕಂಪ್ಯಾರಿಸನ್ ಬೇಡ. ಮತ್ತು ನನ್ನಲ್ಲಿ ಸಕಾರಾತ್ಮಕ ಆಲೋಚನೆ ಅಂದ್ರೆ ಪಾಸಿಟಿವಿಟಿ ಯಾವತ್ತೂ ಸ್ಟ್ರಾಂಗ್ ಆಗಿರ್ಬೇಕು. ನಾವು ಯಾವತ್ತೂ ನಗ್ತಾ ನಗ್ತಾ ಇರಬೇಕು. ಏನಾಗಿರ್ಬೇಕಂದ್ರೆ ನನ್ನ ನಗು ನೋಡಿ ನಾನು ಖುಷಿ ಪಡುವ ನಮ್ಮ ವೈಬ್ರೇಷನ್ ನೋಡಿ, ನನ್ನ ಶರೀರದಲ್ಲಿರುವ ವೈಬ್ರೇಷನು ಮತ್ತು ಹಂಗೆ ನಾನು ಪಾಸಿಟಿವ್ ಆಗಿದ್ನಿ ಅಂದ್ರೆ ನನ್ನ ಸುತ್ತಲೂ ಕೂಡ ವೈಬ್ರೇಷನ್ನ ಪಾಸಿಟಿವ್ ಆಗಿರ್ತೈತಿ. ನಾನು ನನ್ನ ಮನೆಯ ಕೂಡ ಧ್ಯಾನದಿಂದ ಈ ಮತ್ತು ಈ ನನ್ನ ಆಲೋಚನೆಯಿಂದ ಸಕಾರಾತ್ಮಕ ಗಟ್ಟಿತನದಿಂದ ಏನಾಗುತ್ತಾಗಲಿ ಬಿಡು ನೋಡೋಣ ಅಂತ ಆಶಾಭಾವದಿಂದ ಜೀವಿಸಕ್ಕೆ ರೆಡಿ ಆದ್ರೆ ಮನೆಯೂ ಕೂಡ ಸಕಾರಾತ್ಮಕ ಆಗ್ತದೆ. ಆ ಸಕಾರಾತ್ಮಕ ಆದಾಗ ಮನೆಯೊಳಗೆ ನಕಾರಾತ್ಮಕ ಬರೋಕೆ ಅವಕ ಅವಶ್ಯಕತೆನೇ ಅವಕಾಶನೇ ಕೊಡಲ್ಲ ಅದು. ಈ ಲಾಭನ ಹಾಕಿದಾಗ ನಾವೇನು ಮಾಡ್ತೀವಿ, ಲಾಭನ ಹಾಕ್ತಿಲ್ಲ, ತಿಂಗಳಿಗೊಮ್ಮೆ ಅದು ದಿನ ಹಾಕೋರು ಹಾಕ್ತಾರೆ, ಲಾಭನ ಹಾಕ್ತಾರೆ. ಯಾಕೆ? ನೆಗೆಟಿವ್ ಕೆಟ್ಟ ಎನರ್ಜಿ ಹೋಗಲಿ ಅಂತ ಹೇಳಿ. ಇದು ನಾವು ಧ್ಯಾನ ಮಾಡೋದು ಕೆಟ್ಟ ಎನರ್ಜಿ ಹೋಗಿ ಹೋಗ್ತದ, ನನ್ನಲ್ಲಿರುವ ನೆಗೆಟಿವ್ನು ಹೊರಗೆ ಹೋಗ್ತದ, ಸೆ ಮನೆಯಲ್ಲಿರುವ ನೆಗೆಟಿವ್ ಕೂಡ ಹೊರಗೆ ಹೋಗ್ತದೆ ಲಾಭನ ಹಾಕ್ದಂಗೆ. ನಂಬಿಕೆ ಮೇಲೆ ಉದಾಹರಣೆ ಹೇಳ್ತೀನಿ. ಅದಕ್ಕಾಗಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಿರಿ. ಧ್ಯಾನ ಮಾಡೋಣ, ಇನ್ನೂ ಇನ್ನೂ ಮಾಡೋಣ. ಮನಸ್ಸು ಮಾತು ಕೇಳಲ್ಲ, ಒಂದೊಂದು ದಿನ ಸುಮ್ಮ ಮಲ್ಕೋ ಅಂತ ಮಲ್ಕೋ ಅಂತ. ಎಷ್ಟು ದಿನ ಮಲಗ್ತೀನಿ? ನಾನು ಹೇಳ್ತೀನಿ, ಇವತ್ತೊಂದು ದಿನ ಮಲ್ಕೊಂಡು ಹ್ಞೂ ಮಲ್ಕೊಡ್ರಿ, ಯಾಕೋ ನಿಮ್ಮ ಶರೀರಕ್ಕೆ ಏನೋ ತೊಂದರೆ ಆಗ್ಯದ ಮಲ್ಕೊಂತೀನಿ ಒಂದೊಂದು ದಿನ. ಮತ್ತು ನಾಳೆಗೂ ಮಲ್ಕೋ ಚಂತನ ಮತ್ತೆ ಕೇಳ್ತೀನಿ ಗುರುಗಳು, ಯಾಕ್ರೀ ಮನ್ಕೋತೀರಿ, ಎಷ್ಟು ಮನ್ಕೋತೀರಿ, ಇಷ್ಟು ನಿದ್ದೆಯಿಂದ ಇಷ್ಟೊಂದು ನಿದ್ದೆ ಮಾಡಾತ್ತೀರಿ, ಶರೀರಕ್ಕೆ ರೆಸ್ಟ್ ಕೊಟ್ಟೀವಿ, ಮತ್ತು ಸೋಂಬೇರಿತನ ಮಾಡಾತ್ತೀರೇನು, ಹಾಂ ಲೇಜಿ ಆಗಿರೇನು ನೀವು, ಬ್ಯಾಡ್ರಿ, ಲೇಜಿ ಮಾಡ್ಕೊಳ್ಳೋದು ಬೇಡ, ಎದ್ದೇಳ ಎದ್ದು ಎದ್ದು ಧ್ಯಾನ ಮಾಡೋದು. ಪ್ರತಿಯೊಂದು ಕೆಲಸದಲ್ಲಿ ಪರಮಾತ್ಮನನ್ನು ಕಾಣೋದು, ಖುಷಿ ಖುಷಿಯಾಗಿ ಪ್ರತಿಯೊಂದು ಕೆಲಸದಲ್ಲಿ ಖುಷಿನ ಆನಂದದಿಂದ ನಾನು ಇದ್ನಿ ಅಂದ್ರೆ ಇದೊಂದು ಸಣ್ಣ ಉದಾಹರಣೆ. ನಮ್ಮ ನಿನ್ನೆ ನಮ್ಮ ಗುರುಗಳು ಹೇಳ್ಯಾರ, ನಮ್ಮ ಮಮತಾ ಮೇಡಮವ್ರು ಹೇ ಕ್ಲಾಸ್ ಮಾಡ್ಯಾರ. ನ ಭಗವಂತ ಎಲ್ಲೇನಂತ ಹುಡ್ಕಕ್ಕೆ ಹೋಗೋದೇನಿಲ್ಲ. ಭಗವಂತ ಅಲ್ಲಿದಾನೆ ಇಲ್ಲಿದಾನೆ, ಆ ಗುಡಿಯಲ್ಲಿದ್ದಾನೆ ಈ ಗುಡಿ ಎಲ್ಲದಾನ ಭಗವಂತ ಅಂದ್ರೆ ನಾನು ಮಾಡುವ ಪ್ರತಿಯೊಂದು ಕ್ಷಣದ ಪ್ರತಿಯೊಂದು ಕೆಲಸದಲ್ಲಿ ಭಗವಂತನಿದ್ದಾನೆ, ಪ್ರತಿಯೊಂದು ಆಲೋಚನೆಯಲ್ಲಿ ಭಗವಂತನಿದ್ದಾನೆ, ದೇವ್ರದಾನ. ದೇವ್ರು ಹುಡ್ಕೊಂಡು ಎಲ್ಲಿ ಹೋಗೋದಿಲ್ಲ. ನಾನು ಸಂತೋಷವಾಗಿ ಆನಂದವಾಗಿ ಒಂದು ಏನಾರ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಹತ್ರ ಪರಮಾತ್ಮ ಅದಾನ.
ನಾನೇ ಅದೇ ಕೆಲಸ ಬೇಜಾರು ಮಾಡ್ಕೊಂಡು ಏನವ ಸಾಕಾಗ್ಯದ, ಇದೇನು ಮಾಡೋದು ಇದೇನು ಮಾಡೋದು ಅಂದ್ರೆ ನನ್ನಲ್ಲಿರುವ ಪರ ಆತ್ಮ ಹೊರಗಡೆ ಹೋಗ್ಯದ ಅಂತ ಅರ್ಥ. ಇದು ಸಣ್ಣ ಉದಾಹರಣೆ ನೋಡ್ರಿ. ಇವತ್ತು ಯಾರ್ಯಾರ ಬೇಜಾರಾಗಿತ್ತು ಮಾಡಿತ್ತು ಅಂದ್ರೆ ನಿಮ್ಮ ಹತ್ರ ದೇವ್ರ ಭಗವಂತ ಇಲ್ಲ. ನಾನು ಇವತ್ತು ಸಂತೋಷವಾಗಿದ್ದೀನಿ ಅಂದ್ರೆ ಆನಂದವಾಗಿ ಕೆಲಸ, ಬಟ್ಟೆ ತೊ ಹೆಣ್ಮಕ್ಳಿಗೆ ಇದೇ ಪ್ರಾಬ್ಲಮ್, ಬಟ್ಟೆ ತೊಳೆಯೋದು, ಬಾಂಡೆ ತೊಳೆಯೋದು, ಮತ್ತು ನೆಲ ಗುಡಿಸೋದು, ಮನೆ ಒರೆಸೋದು, ಇವೆಲ್ಲ ನಮ್ಮ ಸಣ್ಣ ಪುಟ್ಟ ಕೆಲಸ, ಮನೆ ಕೆಲಸ. ಇವು ಸಣ್ಣ ಪುಟ್ಟ ಕೆಲಸ ಅಲ್ಲ, ಇವು ನಾವಿರ್ಲ ಅಂದ್ರೆ ಮಾಡೋದೇ ಆಗೋದು, ಯಾರೂ ಮಾಡಲ್ಲ. ಅದು ಮಾಡ್ತಾಯಿವಲ್ಲ, ಆ ಕೆಲಸಗಳಲ್ಲಿ ಸಂತೋಷನ ಕಾಣಬೇಕು. ಅಯ್ಯೋ ಬಟ್ಟೆ ಒಗಿಬೇಕು ಬಟ್ಟೆ ಒಗಿಬೇಕು ಅಂತೇಳಿ ಎನರ್ಜಿ ಹಾಳು ಮಾಡ್ಕೊಂಡು ಕುಂಡ್ರೋ ಬದಲಾಗಿನ ಆ ಬಟ್ಟೆ ತೊಳೆಯೋದ್ರಾಗೇನೆ ಆನಂದ ಕಾಣೋಣ. ಆ ಪರಮಾತ್ಮನ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸೋಣ ನಾವು. ಪರಮಾತ್ಮ ಯಾವತ್ತೂ ಸುಖವಾಗಿ ಒಂದು ಫಂಕ್ಷನ್ ಅರೇಂಜ್ ಮಾಡಿರ್ತಾನಂತ. ಏನು ಆನಂದವಾಗಿದ್ದವ್ರನ್ನು ನನ್ನ ಜೊತೆ ಇರ್ಲಕ್ಕೆ ಕರ್ಕೊಳಕ್ಕೆ. ಆನಂದವಾಗಿ ಯಾರು ನಗ್ತಾ ನಗ್ತಾ ಯಾವತ್ತು ಖುಷಿ ಖುಷಿಯಾಗಿರ್ತೀರಿ ಅವನ ಫಂಕ್ಷನ್ನಲ್ಲಿ ನಮ್ಗೆ ಆಹ್ವಾನ ಐತೆ ಅಂತ. ಮತ್ತು ಆ ಭಗವಂತನ ಫಂಕ್ಷನಲ್ಲಿ ನಾವು ಅವ್ರ ಜೊತೆ ನಾವು ಇರ್ಲಾಕ ಅವನೇ ಆಹ್ವಾನ ಮಾಡ್ಯಾನಂದ್ರೆ ಇವಾಗ ಯಾರೋ ಒಬ್ರು ಮದುವೆ ಹೇಳ್ಯಾರಂದ್ರೆ ಹೋಗ್ತೀವಿಲ್ಲ ನಾವು. ಮತ್ತು ಈ ಭಗವಂತನೇ ಸೃಷ್ಟಿಕರ್ತನೇ, ನೀವು ನನಗೆ ಒಂದು ಫಂಕ್ಷನ್ ರೆಡಿ ಮಾಡೀನಿ, ಯಾರು ಆನಂದವಾಗಿರ್ತೀರಿ ನನ್ನ ಜೊತೆ ನನ್ನ ಫಂಕ್ಷನ್ಗೆ ಬನ್ರಿ ಅಂತ ಹೇಳಿ ಇನ್ವಿಟೇಷನ್ ಕೊಟ್ಟಾರಲ್ಲ, ನಾವು ಆನಂದವಾಗಿರೋಣ ಬೇಡೇನು? ಹ್ಞೂ ಅವ್ನ ಫಂಕ್ಷನ್ಗೆ ಹೋಗೋದು ಬೇಡೇನು ಗುರುಗಳು ಆನಂದ ಪರಮಾತ್ಮನ ಫಂಕ್ಷನ್ಗೆ? ಅದಕ್ಕೆ ನಾನು ಯಾವಾಗ ಆನಂದವಾಗಿ ಆರೋಗ್ಯ ಆನಂದವಾಗಿ ನಗ್ತಾ ನಗ್ತಾ ಖುಷಿಯಿಂದ ಇರ್ತೀನಲ್ಲ, ಆವಾಗ ನನ್ನ ಜೊತೆ ಪರಮಾತ್ಮ ಇದಾನ. ಇದೊಂದೇ ಪಾಯಿಂಟ್ ನೋಡ್ರಿ. ನಾನು ಬೇಜಾರಾಗಿ ಅವ್ನು ಕುಯ್ ಕುಯ್ ಅಂದೆ, ಅದು ಆಯಿತು ಇದು ಆಯಿತು, ಊರ್ದು ಏನು ರಗಳೆ ಮಾತಾಡ್ಕೊಂಡು ಕೂತೆ, ನನ್ನ ಮೈಂಡಿಗೆ ಬೇಜಾರಾಯಿತು, ಮನಸ್ಸು ನೊಂದಿತು ಅಂದ್ರೆ ಪರಮಾತ್ಮ ಹೊರಗಡೆ ಹೋಗ್ಯಾನ, ಇಲ್ಲ ಅವನ ಸಂಭ್ರಮಾಚರಣೆ ಅವನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಕತ್ತಿಲ್ಲ. ಏನು ಬೇಕಾಗ್ಯದ ಈಗ ನಮಗೆ? ಸಂತೋಷವಾಗಿರೋದು ಬೇಕಾಗ್ಯದೋ ಏನಿದು ಹಿಂಸೆಯಾಗಿರೋದು ಬೇಕಾಗ್ಯದ? ನಮ್ಮ ಆಯ್ಕೆ ಅದು. ಸಂತೋಷವಾಗಿರಬೇಕು, ಆನಂದವಾಗಿರಬೇಕು ಅಂದ ಪರಮಾತ್ಮನ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಪ್ರತಿದಿನ ಇವತ್ತೊಂದು ಟಿಪ್ಸು ನನ್ನ ಕಡೆಯಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ಕ್ಷಣನೂ ಆನಂದವಾಗಿರೋಣ, ಯಾಕಂದ್ರೆ ಪರಮಾತ್ಮನನ್ನು ಹೊರಗಡೆ ಬಿಡನ್ ಬೇಡ. ಪ್ರತಿ ಕ್ಷಣ ಆನಂದದಲ್ಲಿ ಇರ್ತಾನಲ್ಲ ಅವರು ಪರಮಾತ್ಮ ಅಂದಮೇಲೆ ನಾವು ಆನಂದನ ಯಾಕೆ ಕಳ್ಕೊಳ್ಳೋಣ? ಒಂದು ಕ್ಷಣ ಹೋದರೂ ಕೂಡ ಪರಮಾತ್ಮ ಹೊರಗೆ ಹೋದಂಗೆ ಅನಿಸ್ಬೇಕು ನಮಗೆ. ಯಾಕೆ ಈಗ ಬೇಜಾರಾಯ್ತು, ಎಲ್ಲೋ ಹೋದ ಪರಮಾತ್ಮ, ಈಗ ಮಕ್ಕಳೆಲ್ಲರೂ ಹೋದ್ವು ಅಂದ್ರೆ ಹುಡುಕ್ತೀವಿಲ್ಲ ನಾವು, ಹೇ ಮಕ್ಕಳೆಲ್ಲೋದು ಮಕ್ಕಳೆಲ್ಲೋದು ಅಂತ. ಹಂಗೆ ನನಗೆ ಇವತ್ತು ಬೇಜಾರಾಯಿತು, ಈ ಹಿಂಸೆ ಆಗ್ಲಕತ್ತು ಅಂದ್ರೆ ಅಯ್ಯೋ ನನ್ನಿಂದ ಪರಮಾತ್ಮ ಯಾಕೋ ಹೋಗ್ಯಾನಂತ ತಿಳ್ಕೊಳ. ಅದಕ್ಕಂಥೇಳಿ ಇಷ್ಟು ಇವತ್ತಿನ ಟಿಪ್ಸು. ನಾನು ಆನಂದವಾಗಿದ್ರೆ ನನ್ನ ಪರಮಾತ್ಮ ಪರಮಾತ್ಮ ನನ್ನಲ್ಲೇ ಅದಾನ, ಆನಂದವಾಗಿರ್ಲಿಲ್ಲ ಅಂದ್ರೆ ಪರಮಾತ್ಮ ನನ್ನಿಂದ ಹೊರಗಡೆ ಹೋಗ್ಯಾನಂತ ಹೇಳ್ತಾ ಸಕಾರಾತ್ಮಕ ಆಲೋಚನೆ ಮಾಡೋದು ಅಂದ್ರೆ ಪರಮಾತ್ಮ ನನ್ನಲ್ಲೇ ಇರ್ತಾನಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you, thank you. ಇದು ಅದ್ಭುತವಾದ ಕ್ಲಾಸ್ ಬಂದಿತ್ತು, ವಾ ಗುರುವಾಣಿ ಐತಿ. ಯಾವತ್ತೂ ಪಾಸಿಟಿವ್ ಥಿಂಕ್ ಮಾಡೋಣ. ಒಂದು ಬಾಲ್ ಇದ್ದಂಗೆ ನಾನೇನು ಆಲೋಚನೆ ಮಾಡ್ತೀನಿ, ನಾ ಆಲೋಚನೆ ಎಸಿತೀನಲ್ಲ, ವಾಪಸ್ ಹೆಂಗೆ ವಾಪಸ್ ಬರ್ತೈತಲ್ಲ ಬಾಲ್ ಗೋಡೆಯಿಂದ, ಅದೇ ಫೋರ್ಸಲ್ಲಿ ನಾನು ಏನು ಆಲೋಚನೆ ಮಾಡಿರ್ತೀನಿ ಅದೇ ವಾಪಸ್ ನನಗೆ ಬರ್ತದಪ್ಪ ಅಂತ ಅದು ಹೇಳ್ತಾ, ಅದಕ್ಕೆ ನಾನು ಹೇಳ್ತೀನಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಅದರಲ್ಲಿ ಒಬ್ಬಳಾಗಿದ್ದೀನಿ. ನನಗೂ ಸುಖ ಬೇಕು ಅಂದ್ರೆ ಎಲ್ಲರೂ ಸುಖವಾಗಿರಬೇಕು, ಆನಂದವಾಗಿರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಬೇರೆ ಬೇರೆಯವ್ರಿಗೆ ಎಲ್ಲರಿಗೂ ಶೇರ್ ಮಾಡಿರಿ.
ಸ್ವಲ್ಪ ಸ್ವಲ್ಪನಾರ ನನಗೂ ಎಲ್ಲರಿಗೆ ನನಗೆ ಆಸೆ ಏನು ಗೊತ್ತೇನ, ಎಲ್ಲರೂ ಒಂದು ವಾಣಿಯಿಂದ ಒಂಚೂರನ ಕಲಿತು ಮನಸ್ಸನ್ನು ಹಗುರವಾಗಿಟ್ಟುಕೊಳ್ಳಿ, ಮನಸ್ಸನ್ನು ಅರಳಲಿ, ಅವ್ರದ್ದು ಕಲ್ಲು ಹೃದಯನ ಮೃದು ಹೃದಯ ಆಗಲಿ ಅಂತ ಗುರುವಾಣಿಗೆ ನಾನು ಹೇಳ್ತಾ ಇರ್ತೇನೆ ಅಷ್ಟೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್, ಯಾಕಂದರೆ ಹೊಸ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತೈತಿ. ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ನನ್ನಲ್ಲಿ ಕಳಕಳಿಯ ವಿನಂತಿ. ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you all masters. Thank you. Okay.